ಓಕೆ ಸರ್, ನಮ್ಮ ಸಮಾಜದಲ್ಲಿ ಎರಡು ರೀತಿಯ ಜನ ಇದ್ದಾರೆ. ಒಂದು ನ ಅಂದ್ರೆ ದೇವರನ್ನ ಮತ್ತು ದೆವ್ವವನ್ನ, ಪಾಸಿಟಿವ್ ಎನರ್ಜಿಯನ್ನ ನೆಗೆಟಿವ್ ಎನರ್ಜಿಯನ್ನ ನಂಬುವಂಥವ್ರು, ನಂಬದೇ ಇರುವಂಥವ್ರು, ಆಸ್ತಿಕರು ನಾಸ್ತಿಕರು ಅಂತ ಕರಿತೀವಿ ಅಲ್ವಾ? ನಮಗೆ ಚಿಕ್ಕ ವಯಸ್ಸಿನಿಂದಲೂ ಒಂದು ಅನುಮಾನ ಮತ್ತು ಒಂದು ಪ್ರಶ್ನೆ ಇದೆ ಸರ್, ಈ ಆತ್ಮವನ್ನೇ ನಾವು ದೆವ್ವ ಅಂತ ಕನ್ಸಿಡರ್ ಮಾಡೋದಾ? ಅಂಡ್ ಈ ಆತ್ಮ ಈಗ ಸತ್ತವರೆಲ್ಲರೂ ಆತ್ಮವು ಬೇರೆ ಬೇರೆಯವರಲ್ಲಿ ಒಂದು ಸೇರ್ಕೊಳ್ಳುತ್ತಾ ಅಥವಾ ಕೆಲವ್ರದ್ದ? ಆ ಕೆಲವ್ರದ್ದು ಅಂದ್ರೆ ಯಾರ್ದು ಮತ್ತು ಯಾಕೆ ಮತ್ತು ಯಾರ ಮೇಲೆ ಸೇರ್ಕೊಳ್ಳುತ್ತೆ? ಇನ್ ಇದ್ರ ಬಗ್ಗೆ ನಮಗೆ ಎಕ್ಸ್ಪ್ಲೇನ್ ಮಾಡ್ಬೋದಾ ನೀವು?
ಆತ್ಮ ಪರಮಾತ್ಮ ಅಂತ ಕರಿತೀವಿ.
ಹಾ
ಆತ್ಮ ಪ್ರತಿಯೊಬ್ಬ ಮನುಷ್ಯನಲ್ಲೂ ಪರಮಾತ್ಮ ದೇಹದಲ್ಲಿ ಇರ್ತಾನೆ. ಆದ್ರೆ ಜೀವಾತ್ಮ ಏನಾಗುತ್ತೆ ಅಂದ್ರೆ ತನಗೆ ಕೊಟ್ಟಂತ ಅದ್ರ ಹೊರಗೆ ಬಂದ್ಬಿಟ್ಮೇಲೆ ಅದು ತನ್ನ ರೂಪವನ್ನ ಪಡ್ಕೊಳ್ಳಿಕ್ಕೆ ಆಗಲ್ಲ.
ಹ್ಮ್
ಯಾಕೆ? ಅದಕ್ಕೆ ಆಕಾರಗಳಿಲ್ಲ, ಕೈ ಕಾಲು ಇರೋದಿಲ್ಲ.
ಹ್ಮ್
ಅದೇನಾಗ್ತದೆ, ತನ್ನ ಅದನ್ನು ತೀರ್ಸ್ಕೊಳಕ್ ಏನಾಗ್ತದೆ ಅಂದ್ರೆ ನಾವು ಸತ್ತಾಗ ಕರ್ಮಾಂತರಗಳನ್ನ ಮಾಡ್ತೀವಿ, ಬಾಡಿಯನ್ನ ದಹನ ಮಾಡ್ತೀವಿ ಅಥವಾ ಹೂಳು ಹಾಕ್ತೀವಿ, ಸುಟ್ಟಾಕ್ತೀವಿ ಕರ್ಮಗಳನ್ನ ಮಾಡಿದಾಗ.
ಹ್ಮ್
ನಂತರ ಅದನ್ನ ಎರಡನೇ ಸ್ಟೆಪ್ ಅನ್ನು ಕರ್ಕೊಂಬರ್ತಾ ನಾವು ಅಗ್ನಿ ಆದ ಮೇಲೆ ಅದನ್ನ ಒಂದು ಶಿಲೆ ಅಂತ ಕರಿತೀವಿ. ಎಲ್ಲರೂ ಅಷ್ಟೇ ಒಂದೊಂದು ಕಲ್ಲಲ್ಲಿ ಅದನ್ನ ಆವಾಹನೆ ಮಾಡ್ತಿರ್ತಾರೆ, ಆ ರೂಪದಲ್ಲಿ ಬರುತ್ತೆ.
ಹ್ಮ್ ಹ್ಮ್
ಅದಕ್ಕೆ ಹತ್ತು ದಿನ ವಾಸೋದಕ ತಿಲೋದಕ ಊಟಗಳನ್ನು ಕೊಟ್ಟು ಹೇಗೆ ಹಾಲು ತುಪ್ಪ ಹನ್ನೊಂದು ದಿವಸ ಎಲ್ಲರೂ ಮಾಡ್ತಾರಲ್ಲ, ಅದೇ ರೀತಿ ಹತ್ತು ದಿನ ಸಂಚಾರ ಮಾಡ್ತಿರುತ್ತದು. ಅದಕ್ಕಿನ್ನೂ ಅದಕ್ಕೆ ರೂಪ ಎಲ್ಲ ಬಂದಿರೋದ್ರಿಲ್ಲ ಅದರಲ್ಲಿ. ಆಗ ಅದು ಅಂಗುಷ್ಟ ಮಾತ್ರ ಅಂತ ಹೆಬ್ಬೆಟ್ಟನ ಗಾತ್ರದಲ್ಲೇ ಓಡಾಡ್ತಿರುತ್ತದು. ಆಗ ನಾವು ಹತ್ತನೇ ದಿವಸ ಕೊಟ್ಟಂತ ಆಹಾರವನ್ನ ಅದು ತಗೊಳುತ್ತೆ.
ಹ್ಮ್
ದಹನ ಜನಿತ ಸುಟ್ಟು ಮತ್ತು ಹೂತಾಕೋ ದಿನದಿಂದ ಹತ್ತು ದಿನ ಅದು ಹೊಟ್ಟೆ ಹಸು ತಾಯಿ ಗರ್ಭದಲ್ಲಿ ಮಗು ಹೇಗೆ ಬೆಳೆಯುತ್ತೋ ಆ ರೀತಿ ಇರ್ತಕ್ಕಂಥದ್ಗೆ ಸಂಸ್ಕಾರ ಊಟವನ್ನು ಕೊಟ್ಟಾಗ ಹನ್ನೆರಡನೇ ದಿವಸಕ್ಕೆ ಅದು ಒಂದು ರೂಪ ಪಡ್ಕೊಂಡ್ಬಿಟ್ಟು ಅದು ಓಡಾಡ್ಕೊಂಡು ಬೇರೆ ಕಡೆ ಯಾವ ಯಾವ ಮುಂದಿನಲ್ಲಿ ಹುಟ್ಟಬೇಕು ಅನ್ನತಕ್ಕಂಥದ್ದು ಓಡಾಡ್ತಿರುತ್ತೆ.
ಹ್ಮ್
ಹಾಗೆ ಅಕಾಲ ಆತ್ಮಗಳು ಅಂತಿರುತ್ತೆ.
ಹ್ಮ್ ಹ್ಮ್
ಈಗ ಆಕ್ಸಿಡೆಂಟ್ ಆಗುತ್ತೆ, ನೀವು ಅದೇ ಜಾಗದಲ್ಲಿ ಆಕ್ಸಿಡೆಂಟ್ಗಳಾಗ್ತಿರುತ್ತೆ, ನೋಡಿ ಬೇಕಾದ್ರೆ ಎಲ್ಲಾರುವೆ ನೇಣು ಹಾಕೊಂಡ್ಬಿಟ್ಟಿರ್ತಾರೆ. ಅದಕ್ಕೆ ಇಂಟು ಮುನ್ನೂರ ಅರವತ್ತು ವರ್ಷ ಆಯಸ್ಸು ಅಂತ ಗರುಡ ಪುರಾಣ ಹೇಳುತ್ತೆ. ಅದಕ್ಕೆ ನ್ಯಾಚುರಲ್ ಡೆತ್ ಬೇರೆ, ಅಕಾಲಿಕ ಮರಣಗಳು ಬೇರೆ.
ಹ್ಮ್ ಹ್ಮ್
ಅಕಾಲಿಕ ಮರಣದವ್ರು ಏನಾಗ್ತಿರುತ್ತೆ, ಆಗಾಗ ಬರ್ತಾ ಇರ್ತದೋ, ಯಾಕೆ ನನ್ಗೆ ಜಾಗ ಇಲ್ಲ, ನನ್ಗೆ ಊಟ ಕೊಡು, ನನ್ನ ಮಗಳು ಮೋಸ ಮಾಡಿದ್ಯಾ, ನನ್ನ ಇವ್ರು ಮಾಡಿದ್ಯಾ, ಅದನ್ನ ಏನ್ ಭಾವನೆಯನ್ನು ವ್ಯಕ್ತಪಡಿಸ್ತಾ ಕೂತ್ಕೊಳ್ಳುತ್ತೆ, ಬೇರೆಯವರ ದೇಹದಲ್ಲಿ ಬರುತ್ತೆ. ಅದು ಜೀವಾತ್ಮ ಅಂತ. ಅದನ್ನ ಆತ್ಮಗಳಲ್ಲಿ ಅದನ್ನು ಜೀವಾತ್ಮ ಅಂತ ಕರಿತೀವಿ. ಅದಕ್ಕೆ ನಾವು ಸಂಸ್ಕಾರಗಳು ಅದಕ್ಕೆ ಬೇತಲಂತ ವಿಧಿ ವಿಧ. ಈಗ ನನ್ನ ಮೇಲೆ ಪ್ರತಿ ಅಮಾವಾಸ್ಯೆ ನಲವತ್ತೈವತ್ತು ಜನ ಬಂದ್ ಮಾಡ್ತಾರೆ, ಸ್ವಾಮಿ ಯಾವುದೋ ಜನ್ಮ ದೋಷ ಇದೆ, ನನಗೆ ಮಕ್ಕಳ ಸಂತಾನ ಆಗಿಲ್ಲ ಅಂತ. ಅದಕ್ಕೆ ಪಿತೃಗಳು ಅಂತ ಕರಿತೀವಿ. ಅವರು ಹುಟ್ಟಬೇಕಾದ್ರೆ ನಮ್ಮ ವಂಶದಲ್ಲಿ ಗರ್ಭದ ಗರ್ಭಪಾತ ಆಗಿರೋದು, ಮತ್ತೆ ಇದಾಗಿರೋದು, ದುರ್ಮರಣದಲ್ಲಿ ಸತ್ತಿರೋದು, ಬಾವಿ ಬಿದ್ದಿರೋದು, ನೇಣಾಕೊಂಡಿರೋದು, ವಿಷಕ್ಕೆ ಅವರೆಲ್ಲ ಇದ್ರೆ ಅವ್ರಿಗೊಂದು ಊಟ ಕೊಟ್ಟು ಕ್ಷಮಾಪಣೆ ಕೇಳಬೇಕು. ಅದು ಕೇಳಿದಾಗ ಮಾತ್ರ ಅದು ನಮಗೆ ಸಂಪೂರ್ಣವಾಗಿ ನಮಗೆ ಅದು ಹೊರಗಡೆ ಹೊರಟೋಗುತ್ತೆ, ಗೊತ್ತಾಗುತ್ತೆ ಅವ್ರಿಗದು. ಒಂದು ಹನ್ನೆರಡು ದಿವಸದಲ್ಲಿ ಒಂದು ತಿಂಗಳಲ್ಲಿ ಗೊತ್ತಾಗ್ಬಿಡುತ್ತೆ. ತಕ್ಷಣ ಅದು ತನ್ನ ದೇಹ ಯಾವಾಗ ಬಿಟ್ಬಿಡುತ್ತೋ ಆತ್ಮಕ್ಕೆ ತೃಪ್ತಿ ಸಿಕ್ಬಿಡುತ್ತೆ, ಆ ಜೀವಾತ್ಮಕ್ಕೆ. ಅದು ಪುನಃ ಪರಮಾತ್ಮನಲ್ಲಿ ಐಕ್ಯ ಆಗ್ಬಿಡುತ್ತೆ. ಆದ್ರಿಂದ ಖಂಡಿತವಾಗಿಯೂ ನೀರಲ್ಲಿ ಹೇಗೆ ಕರೆಂಟ್ ಇದೆ, ವಿದ್ಯುತ್ ಶಕ್ತಿಯನ್ನು ಸತ್ಯವೋ, ಸೂರ್ಯಚಂದ್ರನ ಬೆಳಕು ಎಷ್ಟೋ ಜ್ಯೋತಿರ್ವರ್ಷ ದೂರ ಇದ್ದು ಆ ಬೆಳಕು ನನಗೆ ಸುಡುತ್ತೆ, ಇದೆಲ್ಲ ಮಾಡುತ್ತೆ, ಚಳಿ ಆಗುತ್ತೆ, ಮಳೆ ಆಗುತ್ತೆ ಅಂತ ಸತ್ಯವೋ, ಹಾಗೆ ಆತ್ಮನನ್ನು ನೋಡುವ ವಿದ್ಯೆಗಳಿಗೆ ಬೇರೆ ಬೇರೆ ವಿಧಾನ ಇದೆ. ಮಂಡಲ ಅಂತ ಹೇಳಿದ್ರು.
ಈಗ ಅವ್ರು ಹೇಳ್ತಾ ಇದ್ರು ಮಂಡಲಗಳು ಬರೆಸ್ತೀವಿ, ಅದು ಹೌದು ಖಂಡಿತ. ಆ ಮಂಡಲದಲ್ಲಿ ಉತ್ತರದಲ್ಲಿ ದ್ವಾರ ಕೊಟ್ಟು ದಕ್ಷಿಣದ ಮಂಡಲವನ್ನು ಭಿನ್ನ ಮಾಡಿದಾಗ ಅದನ್ನು ಹೊರಟೋಗ್ತಾನೆ. ಅದನ್ನ ತಲೆ ಕೂದಲಲ್ಲಿ ತೆಗೆಯುವಂತಹ ವಿಧಾನಗಳು ಇದೆ ಅದೆಲ್ಲ. ಆದ್ರೆ ಇದನ್ನ ಏನಾಗ್ತದೆ, ಈಗ ವಿಜ್ಞಾನ ಬಂದಿರೋದ್ರಿಂದ ನಾವು ಅವ್ರೇನಾಗ್ತಾರೆ ಅದನ್ನು ತೋರಿಸಿ ಅಂತಾರೆ. ಪ್ರತ್ಯಕ್ಷವಾಗಿ ತೋರಿಸ್ಲಿಕ್ಕೆ ಏನಾಗುತ್ತೆ, ನಾವು ದೇವ್ರನ್ನ ತೋರಿಸ್ಲಿಕ್ಕಾಗಲ್ಲ, ನಾವು ಪರಮಾತ್ಮನ ನಂಬಿಕೆಯಿಂದ ನೋಡ್ಬೇಕು. ಹಾಗೆ ನಾನು ಎಲ್ಲ ಪಂಚಭೂತಗಳೆಲ್ಲದರಲ್ಲೂ ಅಷ್ಟೇನೆ ನಾವು. ಆದ್ರಿಂದ ಅದನ್ನ ಕರೆಂಟೇ ಹೇಳಿದೆ ನಿಮ್ಗೆ, ಬಲ್ಬ್ ಹೇಗೆ ಹತ್ಕೊಳ್ಳುತ್ತೆ, ಸ್ವಿಚ್ ಹಾಕಿದ ತಕ್ಷಣ ಬರುತ್ತೆ, ಅಲ್ಲಿ ಪ್ರವಾಸದಲ್ಲಿ ಗೊತ್ತಾಗುತ್ತಾ. ಹಾಗೆ ಮನುಷ್ಯನ ದೇಹದಲ್ಲಿ ಬಂದಾಗ ಅದನ್ನು ಹೊರಗೆ ತೆಗೆದಾಗ ದುಷ್ಟಶಕ್ತಿಗಳೆಲ್ಲ ದೂರ ಆಗ್ತವೆ, ಅವನಿಗೆ ಬಾಡಿ ಫ್ರೀ ಆಗುತ್ತೆ. ಅಲ್ಲಿವರೆಗೂ ಅವನಿಗೆ ಭಾರ ಎತ್ತಕ್ಕಾಗಲ್ಲ. ಇದನ್ನೆಲ್ಲ ನಾನು ಕೇರಳದಲ್ಲೆಲ್ಲ ನಾವು ಗುರುಗಳ ಜೊತೆ ಹೋದಾಗ ನೋಡಿದ್ದೀನಿ. ಯಾಕೆಂದ್ರೆ ಒಂದೇ ಒಂದು ಕುಂಬಳಕಾಯಿ ಕಟ್ಟಿ ಬಾವಿಲಿ ಸತ್ತಂತ ಆರು ಆತ್ಮಗಳನ್ನ ತೆಗೆದಿದ್ರು ಅವರು. ಆಗ ಅದು ಕರೀ ಕೂದಲುಗಳಾಗಿ ಕುಂಬಳಕಾಯಿ ಎತ್ಕೊಂಬಂತ ಮೇಲೆ, ಇದೆಲ್ಲ ಯಾರಿಗೆ ಹೇಳೋದು, ಇದೆಲ್ಲ ದಾಖಲೆಗಳು ಇಟ್ಕೊಳ್ಳೋಕ್ಕಾಗಲ್ಲ. ಆದ್ರಿಂದ ಇದ ಅನುಭವದಿಂದಲೇ ಇವೆಲ್ಲವನ್ನ ನೋಡಿ ನನ್ನ ಹಿಂದಿನ ಕಾಲದಿಂದ ಏನ್ ಮಾಡೋದು, ತೆಗೆಯುವಂತ ವಿಧಾನ ಇದೆಯಲ್ಲ, ಕೋಲ್ ತಗೊಂಡು ದೊಣ್ಣೆ ತಗೊಂಡು ಬಡಿಯೋದು, ಬರೆ ಹಾಕೋದು, ಇದಕ್ಕೆಲ್ಲ ಅದು ಹೋಗಲ್ಲ, ಅದಕ್ಕೇನು ಗೊತ್ತಾಗಲ್ಲ. ಅದು ಇವನಲ್ಲಿ ಧರಿಸ್ಕೊಂಡ್ ಬಂದಿರುತ್ತೆ. ಆತ್ಮ ಮನಸ್ಸಿಂದ ಇವರಿಗೆ ಹೊರಗೆ ಬಂದಾಗ ಅದು ಖಂಡಿತವಾಗ್ತಾರೆ. ಯಾಕೆಂದ್ರೆ ಒಬ್ಬ ಡಾಕ್ಟ್ರು ಔಷಧಿಯನ್ನು ಕೊಡಬೇಕಾದ್ರೆ ನಮ್ಮ ಫ್ಯಾಮಿಲಿ ಡಾಕ್ಟರ್ ಅಂತ ಇರ್ತಾರೆ. ನಾವು ಆ ಡಾಕ್ಟರ್ ಹತ್ರನೇ ಔಷಧಿ ತಗೊಂಡ್ರೆ ಮಾತ್ರ ನಾವು ಬೇರೆ ಯಾರು ಬಂದ್ರು ನಮ್ಗೆ ಆಗಲ್ಲ. ಯಾಕೆಂದ್ರೆ ಒಂದು ಗಂಡ ಹೆಂಡತಿ ಸಿನಿಮಾಗೆ ಹೋಗಿರ್ತಾರೆ. ಆ ಸಿನಿಮಾಗೆ ಹೋದಾಗ ಹೆಂಡತಿಗೆ ಹೊಟ್ಟೆ ನೋವು ಬರುತ್ತೆ. ಗಂಡ ಏನ್ ಮಾಡ್ತಾರೆ, ಪಕ್ಕದಲ್ಲಿ ಕುತ್ಕೊಂಡ ಡಾಕ್ಟರ್ನ ಕೇಳ್ತಾರೆ, ಡಾಕ್ಟರ್ ನನ್ನ ಹೆಂಡತಿಗೆ ಔಷಧಿ ಕೂಡ ಹೊಟ್ಟೆ ನೋವು ಬರ್ತಾ ಇದೆ, ಸಿನಿಮಾಗೆ ಅಪರೂಪಕ್ಕೆ ಬಂದ್ರು ಬಿಡ್ತಾ ಇಲ್ಲ ಅಂತ. ಕತ್ತಲೆಯಲ್ಲಿ ಅವನು ಔಷಧಿ ಕೊಡ್ತಾನೆ. ಅವಳು ಚೀಪ್ ಆದ್ಮೇಲೆ ಸಿನಿಮಾ ಬಿಟ್ಮೇಲೆ ಹೊರಗೆ ಬರ್ತಾರೆ. ಬಂದಾಗ ಹೊಟ್ಟೆ ನೋವು ಕಮ್ಮಿ ಆಯ್ತಾ ಅಂತ, ಹ್ಞೂ ಹೊಟ್ಟೋಯ್ತು ಡಾಕ್ಟ್ರೆ ಅಂತಾಳೆ ಅವಳು. ಹೇಗೆ ಕತ್ಲೆಲ್ಲೋ ಔಷಧಿ ಕೊಟ್ಬಿಟ್ರಲ್ಲ ಅಂತ ಗಂಡ ಕೇಳ್ತಾನೆ ಡಾಕ್ಟರ್ನ. ಅವನು ಕೋಟ್ ಗುಂಡಿ ಕೊಟ್ಬಿಟ್ಟಿರ್ತಾನೆ ಅಷ್ಟೇ. ಅಲ್ಲಿ ವ್ಯಕ್ತಿ ಪಾತ್ರಧಾರಿಗಳ ಮುಖ್ಯ. ಯಾರು ಡಾಕ್ಟರ್ ಕೊಟ್ಟಿದ್ದ ಗುಂಡಿಯಿಂದ ಅವಳಿಗೆ ಕಾಯಿಲೆ ವಾಸಿ ಆಯ್ತು ಅಂದ್ರೆ ನಂಬಿಕೆ. ಇಲ್ಲಿ ನಂಬಿಕೆ ಅನ್ನೋದೇ ಪ್ರಧಾನವಾಗುತ್ತೆ ಹೊತ್ತು ಇನ್ಯಾವುದೋ ಅಲ್ಲ. ಅದನ್ನ ಹತ್ರ ಹಿಂಸೆ ಕೊಡ್ತಕ್ಕಂಥ ಅದೆಲ್ಲ ಮೂಢ ನಂಬಿಕೆ. ಮೂಲ ನಂಬಿಕೆನ ಖಂಡಿತವಾಗಿದೆ. ಅದೆಲ್ಲ ಅವ್ರವ್ರ ಮನೆಗೆ ಬಂದಾಗ ಗೊತ್ತಾಗುತ್ತಮ್ಮ, ಕೂತ್ಕೊಂಡು ನಾವು ಬೇರೆ ಕಡೆ ಮಾತಾಡೋದು ಸರಿ. ಆದ್ರಿಂದ ಮಾನಸಿಕ ಸ್ಥಿತಿ ಮೇಡಮ್ ಹೇಳಿದ್ರು ಖಂಡಿತವಾಗಿ ಇದು ಅವ್ರನ್ನ ಬೇರೆ ಕಡೆ ಅದೇ ಸಿಚುಯೇಷನ್ಗೆ ಹೋಗಿ ತರಬೇಕು. ನಾವೆಲ್ಲ ಸಿನಿಮಾಗಳ ನೋಡಿದ್ವಿ, ಆ ಸಂದರ್ಭ ಪುನಃ ಕ್ರಿಯೇಟ್ ಮಾಡಿ ನಾವು ಹೊರಗೆ ತರಬೇಕು ಹೊರತು ಅದು ಇಲ್ಲದೇನೆ ಸಾಧ್ಯ ಆಗಲ್ಲ. ಖಂಡಿತವಾಗಿ ಅದು ಜೀವಾತ್ಮ ಅಂತ ಕರಿಬೇಕು, ಅದನ್ನ ಆತ್ಮ ಅಂತ ಕರಿಬಾರದು. ಅದೆಲ್ಲ ಬಂದು ಸೇರ್ಕೊಳ್ಳುವಂಥದ್ದು ಇದೆ, ಸತ್ಯವಾಗಿ ನಡೆಯುತ್ತೆ. ಅದರ ನೆರಳುಗಳು, ಛಾಯೆಗಳು ಅದೆಲ್ಲ ಕುಂಡಲಿ ಹಾಕಿದಾಗ ಲಗ್ನದಲ್ಲಿರ್ಬೇಕು, ಚತುರ್ಥ ಅಂತ ಮನೆಯೊಳಗಿರ್ಬೇಕು, ಈ ತರ ಒಂದೊಂದು ಭಾಗಗಳಲ್ಲಿ ಜ್ಯೋತಿಷ್ ಶಾಸ್ತ್ರ ಹೇಳುತ್ತೆ. ಖಂಡಿತವಾಗಿ ಇದೆ. ಅದನ್ನು ತೆಗೆಯೋ ವಿಧಾನ ಬೇರೆ ಇದೆ, ಅದನ್ನು ಮಾಡ್ತಕ್ಕಂಥದ್ದು ಸರಿಯಲ್ಲ.
ಓಕೆ, ಇದರ ಜೊತೆಗೆ ಇನ್ನೊಂದು ಬಹಳ ಕುತೂಹಲದ ಪ್ರಶ್ನೆ, ಆ ಹಳ್ಳಿಗಳ ಕಡೆ ದೇವರು ಮೈ ಮೇಲೆ ಬರೋದು ಅಂತ ಪ್ರಸಂಗಗಳಾಗತ್ತೆ. ಹಾಗೆ ನೋಡೋದಾದ್ರೆ ಆ ನಾನು ಈಗ ನಾವು ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಿದೀವಿ, ಅಂದ್ರೆ ನಾವು ಚಿಕ್ಕಂದಿನಿಂದಲೂ ಅದನ್ನ ನೋಡ್ಕೊಂಡು ಬಂದಿದ್ದೀವಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಖಂಡಿತವಾಗಿಯೂ ದೇವರು ಮೈ ಮೇಲೆ ಬರತಕ್ಕಂಥದ್ದು ಆವೇಶ ಅಂತ ಕರಿಬೇಕು, ಅದನ್ನ ದೇವರು ಅಂತ ಹೇಳ್ಬಾರ್ದು.
ಹಾ
ಯಾಕೆ ಅಂದ್ರೆ ನಾನು ಅದನ್ನಿಲ್ಲ ಅಂತ ನೀವು ಹೇಳಕ್ಕಾಗಲ್ಲ. ನಮ್ಮ ಮನೆಗೆ ಬಂದ ಅವನು ಮನೆ ಎದುರುಗಡೆ ನಾನು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ನಾನು ದೇವ್ರು ಬರುತ್ತೆ ಅಂದ್ರೆ ಕರ್ಕೊಂಬಂದ್ರು.
ಹಾ
ಅವನು ಕೋಳಿ ಎಲ್ಲ ಹನ್ನೆರಡು ಕೋಳಿ ಕಡದೆ ಹಾಕ್ಬಿಟ್ಟ, ತಿಂದ್ಬಿಟ್ಟ. ಒಂದು ಹೊಲಸ್ನಣ್ಣನ ಹತ್ತು ಹೊಲಸ್ನಣ್ಣು ತಿನ್ನಕ್ಕಾಗಲ್ಲ ನಾವು. ಉಂಡೆ ಹಣ್ಣನ್ನ ಬಗದವನು ತೆಗೆದು ತಿನ್ನೋ ಅಂದ್ರೆ ಆವೇಶ ಆಗ್ಬಿಡುತ್ತೆ ಅವ್ರಿಗೆ ಆ ಟೈಮ್ಗೆ. ಆವೇಶದಲ್ಲಿ ಮಾಡುವ ಕ್ರಿಯೆ ಬೇರೆ, ಅದನ್ನ ನಾನು ದೇವ್ರು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡಲ್ಲ. ಆವೇಶದಲ್ಲಿ ಅವ್ರಿಗೆಲ್ಲ ಬರ್ತಾನೆ, ಈ ಕೆಂಡ ಹಾಯ್ತಾನೆ, ಇದಾಗ್ತದೆ, ಉನ್ಮತ್ತ. ಆ ಮಾ ಟೈಮ್ ಇರುತ್ತಲ್ಲ ಅದು, ಆ ಟೈಮಲ್ಲಿ ಇವ್ರಿಗೆ ಏನು ಮಾಡಿದ್ರು ಸಹಿತ ಅದೇನು ಅಂತ ಗೊತ್ತಾಗಲ್ಲ. ಆವೇಶದಲ್ಲಿ ಮಾಡುವಂತಹದ್ದು ಅದನ್ನ ದೇವ್ರು ಅಂತ ನಾವು ಹೇಳಲಿಕ್ಕೆ ಖಂಡಿತವಾಗಿ ಹೇಳಿದ್ರು ಮನೋವೈದ್ಯರು ಇದಾರೆ ಅಲ್ಲಿ, ಅವರೆಲ್ಲ ಇರುವಾಗ ನಾವು ಅದನ್ನ ಹಂಗೆಲ್ಲ ಸುಳ್ಳೆಲ್ಲ ಹೇಳ್ಬಾರ್ದು. ಆದ್ರೆ ಪರಮಾತ್ಮ ಅವನು ಆ ರೂಪದಲ್ಲಿ ಬಂದ ಅಂದ್ರೆ ದೇವ್ರ ಮೇಲೆ ನಾವು ಪೂಜೆ ಮಾಡಿ ಅದನ್ನ ಬೇರೆದ್ರಲ್ಲಿ ಬಿಂಬದಲ್ಲಿ ನೋಡ್ಬೇಕು ಅಥವಾ ಮನುಷ್ಯನಲ್ಲಿ ಬರ್ತಕ್ಕಂಥದ್ದು ಸ್ವಲ್ಪ ಕಮ್ಮಿ, ಅದನ್ನ ನಂಬಿಕೆ ಇರೋದಿಲ್ಲ.